오월 오일이 어린이날이요, 또 오월 팔일은 부모님의 은공을 생각하라는 뜻에서 아버지와 어머니의 날, 어버이날이 있습니다.
ಮೇ ಐದು ಮಕ್ಕಳ ದಿನಾಚರಣೆಯಾಗಿದೆ. ಮೇ ಎಂಟು ಪೋಷಕರ ದಿನವಾಗಿದ್ದು ನಮ್ಮ ಪೋಷಕರ ಪ್ರೀತಿ ಮತ್ತು ತ್ಯಾಗವನ್ನು ಸ್ಮರಿಸುತ್ತೇವೆ.
또 오월 이십일일은 부부간에 또 서로 부족했던 점이 없었는지를 한번 되돌아보고 화목하라는 뜻에서 부부의 날입니다.
ಇದಲ್ಲದೆ ತಮ್ಮ ಸಂಬಂಧದಲ್ಲಿನ ಯಾವುದೇ ನ್ಯೂನತೆಗಳನ್ನು ಪರಿಶೀಲಿಸಲು ಮತ್ತು ಶಾಂತಿಯಿಂದ ಬದುಕಲು ಮೇ ಇಪ್ಪತ್ತೊಂದು ವಿವಾಹಿತ ದಂಪತಿಗಳ ದಿನವಾಗಿದೆ. ಆದ್ದರಿಂದ ಮೇ ತಿಂಗಳು ಕುಟುಂಬದ ಕುರಿತು ಯೋಚಿಸಲು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ.
그래서 오월 이 한 달은 가족과 가정을 생각하는 그런 날들을 또 지정하고 있습니다. 우리가 육적인 가족들을 생각하는 것도 중요합니다만 영의 가족도 이런 기회를 통해서 한번 또 생각해 볼 수 있어야 되지 않겠습니까?
ನಾವು ನಮ್ಮ ದೈಹಿಕ ಕುಟುಂಬಗಳ ಕುರಿತು ಯೋಚಿಸುವುದು ಮುಖ್ಯವಾಗಿದೆ, ಆದರೆ ನಾವು ನಮ್ಮ ಆತ್ಮಿಕ ಕುಟುಂಬದ ಕುರಿತು ಯೋಚಿಸಬೇಕಲ್ಲವೇ?
예, 어버이날은 아버지와 어머니의 은공을 생각하고 어떻게 하면 그 부모님의 은혜를 갚을 수 있는 그런 자녀들이 될까, 이 점을 생각하라고 어버이날 또 행사가 있게 되는 것입니다.
ಪೋಷಕರ ದಿನದಂದು ಮಕ್ಕಳು ತಮ್ಮ ಪೋಷಕರ ಪ್ರೀತಿ ಮತ್ತು ತ್ಯಾಗವನ್ನು, ನನ್ನ ಪೋಷಕರ ಅನುಗ್ರಹವನ್ನು ನಾನು ಹೇಗೆ ಹಿಂತಿರುಗಿಸಲಿ ಎಂದು ಯೋಚಿಸುತ್ತಾ ಪರಿಶೀಲಿಸುತ್ತಾರೆ. ಈ ಕಾರಣಕ್ಕಾಗಿಯೇ ಪೋಷಕರ ದಿನವನ್ನು ಆಚರಿಸಲಾಗುತ್ತದೆ.
영의 아버지 하나님과 영의 어머니 하나님의 그 은혜를 잊지 않는 우리 모두가 반드시 되셔야 되겠습니다.
ಅದೇ ರೀತಿ ತಂದೆ ದೇವರು ಮತ್ತು ತಾಯಿ ದೇವರ ಕೃಪೆಯನ್ನು ನಾವು ಎಂದಿಗೂ ಮರೆಯಬಾರದು. ನಾನು ಪೋಷಕರ ದಿನದ ಕುರಿತು ಯೋಚಿಸಿದಾಗ ಒಂದು ಸಣ್ಣ ಕತೆ ನೆನಪಾಗುತ್ತದೆ.
어버이날 되면 짧은 이야기 하나가 생각이 납니다. 어떤 한 가정에 엄마와 아들이 있었습니다.
ಒಬ್ಬ ತಾಯಿ ಮತ್ತು ಮಗನಿದ್ದನು.
엄마가 그 아들에게 엄마가 오늘 급한 일이 있어서 밖에서 모임이 있으니까 동생을 좀 잘 봐달라고 부탁을 했습니다.
ಒಂದು ದಿನ ತಾಯಿ ತನ್ನ ಮಗನಿಗೆ, ನನಗೆ ಇಂದು ತುರ್ತು ವ್ಯವಹಾರವಿದೆ, ದಯವಿಟ್ಟು ನಿಮ್ಮ ತಮ್ಮನನ್ನು ನೋಡಿಕೊಳ್ಳಿ ಎಂದು ಕೇಳಿದಳು.
그 아이는 그래 하겠노라고 얘기를 했습니다.
ಮಗನು, ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದನು.
이 엄마가 이제 돌아오고 보니까 아들의 입이 나와 있었습니다.
ತಾಯಿ ಹಿಂತಿರುಗಿ ಬಂದಾಗ ಕಿರಿಕಿರಿಯಿಂದ ಕೋಪದಲ್ಲಿದ್ದ ಮಗನನ್ನು ನೋಡಿದಳು.
심술이 잔뜩 들어간 모습이죠. 그리고 엄마를 보더니 메모지를 한 장 쑥 내밀었습니다.
ಆಗ ಅವನು ಅವಳ ಕೈಗೆ ಒಂದು ಕಾಗದವನ್ನು ಕೊಟ್ಟನು.
그 메모지 내용에는 동생하고 하루 종일 놀아준 값 십 달러, 그 다음에 동생 기저귀를 갈아준 값 오 달러, 또 우유를 먹인 값 오 달러, 이렇게 해서 이것저것 많은 어떤 내용들을 붙여서 꽤 많은 금액을 청구하는 청구서를 한 장 내민 것입니다.
ಟಿಪ್ಪಣಿಯಲ್ಲಿ ನನ್ನ ತಮ್ಮನೊಂದಿಗೆ ಇಡೀ ದಿನ ಆಟವಾಡಿದ್ದಕ್ಕೆ ಎಂಟುನೂರ ಮೂವತ್ತೈದು ರೂಪಾಯಿ, ನನ್ನ ತಮ್ಮನ ಡೈಪರ್ ಅನ್ನು ಬದಲಾಯಿಸಿದ್ದಕ್ಕೆ ನಾನ್ನೂರ ಹದಿನೇಳು ರೂಪಾಯಿ, ಅವನಿಗೆ ಹಾಲು ಕೊಟ್ಟಿದ್ದಕ್ಕೆ ನಾನ್ನೂರ ಹದಿನೇಳು ರೂಪಾಯಿ. ಈ ರೀತಿಯಾಗಿ ಅವನು ತನ್ನ ಎಲ್ಲಾ ಕೆಲಸಗಳಿಗೆ ಬಿಲ್ ಅನ್ನು ಕೊಟ್ಟನು ಮತ್ತು ಒಟ್ಟು ಮೊತ್ತವು ಹೆಚ್ಚು ಹಣವಾಗಿತ್ತು.
이 엄마가 그 내용을 물끄러미 바라보더니 엄마도 메모장에 뭔가를 쓰기 시작했습니다.
ತಾಯಿ ಮೌನವಾಗಿ ಅದನ್ನು ಓದಿ ನೋಟಪ್ಯಾಡ್ನಲ್ಲಿ ಏನೋ ಬರೆದಳು.
너가 태어나서 지금까지 밥 먹여준 모든 값은 다 공짜다.
ನೀವು ಹುಟ್ಟಿದಾಗಿನಿಂದ ನಿಮಗೆ ಆಹಾರ ನೀಡುವುದು ಉಚಿತವಾಗಿದೆ.
그리고 너가 아플 때마다 병원에 데려가서 밤새도록 너를 간호하고 치료한 값 다 공짜라고 말해.
ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ನಿಮ್ಮನ್ನು ಆಸ್ಪತ್ರೆಗೆ ಕರಕೊಂಡು ಹೋಗುವುದು, ರಾತ್ರಿಯಿಡೀ ನಿಮ್ಮನ್ನು ನೋಡಿಕೊಳ್ಳುವುದು ಎಲ್ಲವೂ ಉಚಿತವಾಗಿದೆ.
그리고 너가 태어나서 지금까지 입고 있는 그 수십 벌의 옷값도 다 공짜라고.
ನಿಮಗೆ ಕೊಡಿಸಿದ ಅಷ್ಟು ಬಟ್ಟೆಗಳ ಬೆಲೆಯೂ ಉಚಿತವಾಗಿದೆ.
엄마는 그 아들에 대해서 지금까지 제공했던 모든 것이 전부 공짜요, 무료라고 이렇게 적은 그 내용을 아들에게 또 전해주었습니다.
ತಾಯಿ, ನಾನು ಇಲ್ಲಿಯವರೆಗೆ ನಿಮಗೆ ಒದಗಿಸಿದ ಎಲ್ಲವೂ ಉಚಿತ, ಯಾವುದೇ ವೆಚ್ಚವಿಲ್ಲ ಎಂದು ಬರೆದಳು.
아들이 그 내용을 가만히 들여다보면서 참 자기가 한 일에 비해서 엄마가 너무나도 크고 너무나도 참 대단한 일을 해오셨는데도 엄마는 거기에 아무런 대가를 바라지 않고 있구나 하는 생각이 이제 들게 된 것이죠.
ಮಗ ಟಿಪ್ಪಣಿಯನ್ನು ಎಚ್ಚರಿಕೆಯಿಂದ ಓದುತ್ತಿದ್ದಾಗ ಅವನು, ನಾನು ಮಾಡಿದ್ದಕ್ಕೆ ಹೋಲಿಸಿದರೆ ನನ್ನ ತಾಯಿ ಅಂತಹ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಆದಾಗ್ಯೂ ಅವಳು ಪ್ರತಿಯಾಗಿ ಏನನ್ನೂ ಸ್ವೀಕರಿಸಲು ನಿರೀಕ್ಷಿಸಲಿಲ್ಲ ಎಂದು ಗ್ರಹಿಸಿಕೊಂಡನು.
그래서 메모지를 한 장 가져와서 또 거기다 적었습니다.
ಹಾಗಾಗಿ ಅವನು ಮತ್ತೊಂದು ಕಾಗದವನ್ನು ತೆಗೆದುಕೊಂಡು ಅದರ ಮೇಲೆ,
내가 청구한 값은 이미 다 지불되었음 하고 이제 엄마에게 전해드렸습니다.
ನಾನು ಕೇಳಿದ ಎಲ್ಲಾ ಹಣವೂ ಈಗಾಗಲೇ ಪಾವತಿಸಲಾಗಿದೆ ಎಂದು ಬರೆದನು.
여러분, 우리가 한 일에 비해서 하늘아버지 하늘어머니께서 하신 일의 그 크기가 어떠할까를 엄마는 그 아이가 다 자라날 때까지 평생을 그 일을 해도 거기에 대해서 그 어떤 대가도 그 어떤 보상도 바라지 아니하고 모든 것이 다 너희들에게 베푼 것은 다 무료고 다 공짜다 말이에요.
ಸಹೋದರ ಸಹೋದರಿಯರೇ, ನಾವು ಮಾಡಿದ್ದಕ್ಕೆ ಹೋಲಿಸಿದರೆ ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯ ಕೆಲಸ ಎಷ್ಟು ದೊಡ್ಡದಾಗಿದೆ. ತಾಯಿ ತನ್ನ ಇಡೀ ಜೀವನವನ್ನು ತನ್ನ ಮಗುವಿಗಾಗಿ ಮೀಸಲಿಡುತ್ತಾಳೆ. ಆದಾಗ್ಯೂ ಅವಳು, ನಾನು ನಿಮಗೆ ಕೊಟ್ಟದ್ದೆಲ್ಲವೂ ಉಚಿತವಾಗಿದೆ ಎಂದು ಹೇಳುತ್ತಾ ಯಾವುದೇ ಪ್ರತಿಫಲವನ್ನು ನಿರೀಕ್ಷಿಸುವುದಿಲ್ಲ. ನಿದ್ರೆಯನ್ನು ಅಡ್ಡಿಪಡಿಸುವ, ಗಲಾಟೆ ಮಾಡುವ ಮತ್ತು ಹಾಲುಗಾಗಿ ಅಳುತ್ತಾ ಎಚ್ಚರಗೊಳ್ಳುವ ಮಗುವಿನ ಕುರಿತು ಯೋಚಿಸಿರಿ.
칭얼거리고 밤잠을 못 자게끔 만든 그 아이, 밤에도 자다가 깨어나서 젖달라고 울어대는 아이, 다 그런 아이들을 관리하고 성장시키기까지 엄마가 한 일은 그 아들이 하루 동안 동생 보살핀 어떤 것에 비교할 바가 아니었습니다.
ಒಬ್ಬ ತಾಯಿ ತನ್ನ ಮಕ್ಕಳನ್ನು ಬೆಳೆಸಲು ಮಾಡಿದ ಕೆಲಸವನ್ನು ಮಗನು ತನ್ನ ತಮ್ಮನೊಂದಿಗೆ ಕೇವಲ ಒಂದು ದಿನ ನೋಡಿಕೊಂಡ ಕೆಲಸಕ್ಕೆ ಹೋಲಿಸಲಾಗದು. ಆದಾಗ್ಯೂ ತಾಯಿ ನಿಮಗಾಗಿ ಮಾಡಿದ ನನ್ನ ಎಲ್ಲಾ ತ್ಯಾಗ ಮತ್ತು ಪ್ರೀತಿ ಉಚಿತ ಎಂದು ಹೇಳಿದರು.
그런데도 엄마는 거기에 너에게 했던 내 모든 희생과 헌신은 모두가 다 공짜고 무료라. 이 내용을 접하면서 하늘아버지 하늘어머니께서 우리 자녀들을 위해서 행하시는 모든 일들이 전부 다 이러하겠구나 하는 생각이 들었습니다.
ಇದನ್ನು ಓದಿದ ನಂತರ ತಂದೆ ಮತ್ತು ತಾಯಿ ತಮ್ಮ ಮಕ್ಕಳಿಗಾಗಿ ಮಾಡುತ್ತಿರುವುದು ನಿಜವಾಗಿರಬೇಕು ಎಂದು ನಾನು ಭಾವಿಸಿದೆ.
하나님의 교회 육십 주년을 금년 우리가 맞이하고 있습니다.
ಈ ವರ್ಷ ನಾವು ಚರ್ಚ್ ಆಫ್ ಗಾಡ್ನ ಅರವತ್ತನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದೇವೆ. ತಂದೆ ಮತ್ತು ತಾಯಿಯ ಕೃಪೆಯನ್ನು ನಾವು ಎಂದಿಗೂ ಮರೆಯಬಾರದು.
이 육십여 년의 이 세월을 한없이 우리를 또 지도해 주시고 이끌어 주신 하늘아버지, 하늘어머니의 그 은혜를 우리 모두는 결코 잊어서는 안 될 것입니다.
ಕಳೆದ ಅರವತ್ತು ವರ್ಷಗಳಲ್ಲಿ ಅವರು ಮೌನವಾಗಿ ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಅವರ ಅನುಗ್ರಹದ ವಿಷಯಕ್ಕೆ ಬಂದಾಗ ನಾವು ಆಗಾಗ್ಗೆ ಶಿಲುಬೆಯ ಮೇಲಿನ ತ್ಯಾಗದ ಕುರಿತು ಯೋಚಿಸುತ್ತೇವೆ.
우리 하늘 아버지 어머니의 은혜라고 한다면 십자가의 그 희생하신 은혜, 이것만 보통 생각을 많이 합니다만 영적인 어떤 내용을 우리가 바라보게 되면 구약의 모든 그 희생제물들은 오전 오후에 상번제 제물들, 안식일의 제물들, 또 각종 절기의 제물들, 이런 모든 그 속죄제 제물들은 전부 아버지와 어머니를 표현하고 있습니다.
ಎಷ್ಟಾದರೂ ಆತ್ಮಿಕ ದೃಷ್ಟಿಕೋನದಿಂದ ಹಳೆಯ ಒಡಂಬಡಿಕೆಯಲ್ಲಿನ ತ್ಯಾಗಗಳು ಅಂದರೆ ನಿತ್ಯ ಸರ್ವಾಂಗಹೋಮಗಳು, ಸಬ್ಬತ್ ದಿನದ ಯಜ್ಞಾರ್ಪಣೆಗಳು ಮತ್ತು ಹಬ್ಬದ ಯಜ್ಞಾರ್ಪಣೆಗಳು ಎಲ್ಲವೂ ತಂದೆ ಮತ್ತು ತಾಯಿಯನ್ನು ಸೂಚಿಸುತ್ತವೆ.
네. 그 아버지의 희생과 어머니의 희생에 대한 것을 온갖 그 짐승의 죽음으로서 묘사를 해놓은 것이 구약의 모세율법 속에 나오는 제사 제도 속에 등장하는 내용이라고 볼 수 있겠습니다.
ತಂದೆ ಮತ್ತು ತಾಯಿಯ ತ್ಯಾಗವನ್ನು ಮೋಶೆಯ ನಿಯಮದ ಕಟ್ಟಳೆಯಲ್ಲಿ ಎಲ್ಲಾ ರೀತಿಯ ಪಶುಗಳ ಮರಣದ ಮೂಲಕ ಚಿತ್ರಿಸಲಾಗಿದೆ.
하늘 아버지 어머니의 은혜를 결단코 잊지 않는 우리 하늘 자녀들이 다 되시고 영원한 천국에 돌아가서도 참으로 잘했다 칭찬받는 하나님의 은혜로운 자녀들이 다 되시길 바라겠습니다.
ಪರಲೋಕದ ಮಕ್ಕಳೆಲ್ಲರೂ ತಂದೆ ಮತ್ತು ತಾಯಿಯ ಕೃಪೆಯನ್ನು ಎಂದಿಗೂ ಮರೆಯುವುದಿಲ್ಲ ಎಂದು ನಾನು ನಿರೀಕ್ಷಿಸುತ್ತೇನೆ. ಹಾಗಾಗಿ ನಾವು ದೇವರ ಅನುಗ್ರಹಭರಿತ ಮಕ್ಕಳಾಗಿ ಪರಲೋಕದಲ್ಲಿ ಪ್ರಶಂಸೆಗಳನ್ನು ಸ್ವೀಕರಿಸಬಹುದು.
이 땅에 계실 때 아버지께서 주신 말씀이 계십니다.
ತಂದೆಯು ಭೂಮಿಯಲ್ಲಿದ್ದಾಗ ನಮಗೆ ನೀಡಿದ ವಾಕ್ಯಗಳಿವೆ.
어머님 말씀 잘 들으라고 말이에요. 어머님 말씀 잘 들으면 자다가도 떡이 생긴다.
ತಾಯಿಯ ಮಾತುಗಳನ್ನು ಕೇಳಿದರೆ ನೀವು ಮಲಗಿರುವಾಗಲೂ ನಿಮಗೆ ರೈಸ್ ಕೇಕ್ ಸಿಗುತ್ತದೆ.
그 말씀은 어머님 말씀대로 모든 일들을 진행하면 이 복음도 잘 될 것이라는 의미 아니겠습니까?
ತಾಯಿಯ ವಾಕ್ಯದ ಪ್ರಕಾರ ಎಲ್ಲವನ್ನೂ ಮಾಡಿದರೆ ಈ ಸುವಾರ್ತೆ ಸಮೃದ್ಧಿಯಾಗುತ್ತದೆ ಎಂದು ಇದರ ಅರ್ಥವಲ್ಲವೇ?
예, 그래서 아버지 올리우시고 지금까지 전 세계 사마리아 땅끝까지 이 복음이 진행되는 모든 과정 과정 속에 어머니의 보이지 않는 금식과 또 밤낮 없이 행하시는 희생의 기도와 새벽 제단과 이런 어떤 내용들이 오늘의 우리 교회를 또 있게 했다라고 볼 수가 있겠습니다.
ಆದ್ದರಿಂದ ತಂದೆ ಪರಲೋಕಕ್ಕೆ ಹೋದ ನಂತರ ನಾವು ಈ ಸುವಾರ್ತೆಯನ್ನು ಲೋಕದಾದ್ಯಂತ ಹರಡುವಾಗ ತಾಯಿಯ ಅಂತ್ಯವಿಲ್ಲದ ತ್ಯಾಗಗಳು, ಉಪವಾಸ ಮತ್ತು ಮುಂಜಾನೆ ಪ್ರಾರ್ಥನೆಗಳೂ ಇವೆ. ಈ ಶ್ರಮವು ನಮ್ಮ ಸಭೆಯನ್ನು ಇಂದು ಈ ರೀತಿಯಾಗಿ ಮಾಡಿದೆ.
이런 하늘 부모님의 그 은공을 잊지 않는 우리 하늘 가족들 다 되시고 참으로 아버지 어머님께 큰 기쁨 드릴 수 있는 우리 한 해가 한번 되도록 노력해 봅시다.
ನಮ್ಮ ಪರಲೋಕದ ಪೋಷಕರ ಪ್ರೀತಿ ಮತ್ತು ತ್ಯಾಗವನ್ನು ನಾವು ಮರೆಯಬಾರದು ಮತ್ತು ಈ ವರ್ಷ ಅವರಿಗೆ ಹೆಚ್ಚಿನ ಸಂತೋಷವನ್ನು ನೀಡಲು ಶ್ರಮಿಸೋಣ.
우리 누가복음 십오 장 한 말씀만 찾도록 하겠습니다.
ಲೂಕನು ಅಧ್ಯಾಯ ಹದಿನೈದರಲ್ಲಿ ಒಂದು ವಚನವನ್ನು ನೋಡೋಣ. ಲೂಕನು ಅಧ್ಯಾಯ ಹದಿನೈದು ವಚನ ಏಳು.
누가복음 십오 장 칠 절의 말씀 보겠습니다. 내가 너희에게 이르노니 이와 같이 죄인 하나가 회개하면 하늘에서는 회개할 것 없는 의인 아흔아홉을 인하여 기뻐하는 것보다 더하리라 했습니다.
ಅದರಂತೆ ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಅವಶ್ಯವಿಲ್ಲದ ತೊಂಬತ್ತೊಂಬತ್ತು ಮಂದಿ ನೀತಿವಂತರಿಗಿಂತ ದೇವರ ಕಡೆಗೆ ತಿರುಗಿಕೊಳ್ಳುವ ಒಬ್ಬ ಪಾಪಿಯ ವಿಷಯವಾಗಿ ಪರಲೋಕದಲ್ಲಿ ಸಂತೋಷವುಂಟಾಗುವುದೆಂದು ನಿಮಗೆ ಹೇಳುತ್ತೇನೆ.
예. 죄인 하나가 회개하면 하늘의 의인 아흔아홉보다도 더 기뻐하신다라고 하시는 이 기쁨을 아버지 어머니께 좀 드릴 수 있는 우리 모두가 되어야 안 되겠습니까?
ಪರಲೋಕದಲ್ಲಿರುವ ತೊಂಬತ್ತೊಂಬತ್ತು ನೀತಿವಂತರಿಗಿಂತ ಪಶ್ಚಾತ್ತಾಪಪಡುವ ಒಬ್ಬ ಪಾಪಿಯ ಮೇಲೆ ದೇವರು ಹೆಚ್ಚು ಸಂತೋಷಪಡುತ್ತಾರೆ. ಆದ ಕಾರಣ ಈ ಸಂತೋಷವನ್ನು ತಂದೆ ಮತ್ತು ತಾಯಿಗೆ ನೀಡಲು ನಾವೆಲ್ಲರೂ ಶ್ರಮಿಸಬೇಕಲ್ಲವೇ?
그냥 교회만 나오는 이런 어떤 입장보다도 이제는 기쁨도 드릴 줄 아는 그런 아들, 딸들이 다 한번 되어봅시다.
ಕೇವಲ ಸಭೆಗೆ ಬರುವ ಬದಲು ನಮ್ಮ ಪರಲೋಕದ ಪೋಷಕರಿಗೆ ಸಂತೋಷವನ್ನು ನೀಡೋಣ.
그래서 우리 모두는 새로운 각오와 새로운 결심을 한 가지씩 해봅시다.
ಹಾಗೆ ಮಾಡಲು ನಾವು ಹೊಸ ಸಂಕಲ್ಪವನ್ನು ಮಾಡೋಣ.
올해는 열 달란트 열매를 다 맺어서 하나님께 영원한 기쁨과 영광을 반드시 드리겠다.
ಈ ವರ್ಷ ನಾನು ಖಂಡಿತವಾಗಿ ಒಳ್ಳೆಯ ಫಲಗಳನ್ನು ಪಡೆಯುತ್ತೇನೆ ಮತ್ತು ದೇವರಿಗೆ ನಿತ್ಯ ಸಂತೋಷವನ್ನು ನೀಡುತ್ತೇನೆ.
이런 각오로서 전 세계 모든 시온의 자녀들이 한번 일어납시다.
ಈ ಸಂಕಲ್ಪದೊಂದಿಗೆ ಚೀಯೋನಿನ ಎಲ್ಲಾ ಮಕ್ಕಳು ಎಚ್ಚರಗೊಳ್ಳಬೇಕು.
그렇게 해서 아직도 복음화되지 못하고 진리의 빛이 다 전해지지 못한 그러한 나라들까지 하나님의 영광의 진리의 빛이 온전히 다 전해질 수 있는 이 한 해가 꼭 되었으면 좋겠습니다.
ಹಾಗೆ ಮಾಡುವುದರಿಂದ ಈ ವರ್ಷ ಇಡೀ ಲೋಕಕ್ಕೆ ದೇವರ ಸತ್ಯವನ್ನು, ಇನ್ನೂ ಸತ್ಯವನ್ನು ಸ್ವೀಕರಿಸದ ದೇಶಗಳಿಗೂ ಸಹ ಸಂಪೂರ್ಣವಾಗಿ ಹರಡಬಹುದು.
예. 어머님 주신 말씀 가운데 여러분들이 내 인생의 전부이고 내 삶의 전부입니다 라고 말씀하신 그 말씀이 기억이 납니다.
ನನ್ನ ಜೀವನದಲ್ಲಿ ನೀವೇ ನನ್ನ ಸರ್ವಸ್ವ ಮತ್ತು ನೀವೇ ನನ್ನ ಏಕೈಕ ಕಾಳಜಿ ಎಂದು ತಾಯಿ ಹೇಳಿದ್ದು ನನಗೆ ಸ್ಪಷ್ಟವಾಗಿ ನೆನಪಿದೆ.
예. 이제는 우리가 하나님이 내 삶의 전부입니다 하고 신앙을 고백할 수 있는 이러한 입장이 돼야 안 되겠습니까?
ಹಾಗಾದರೆ ಈಗ ನಾವು ನನ್ನ ಜೀವನದಲ್ಲಿ ದೇವರೇ ನನ್ನ ಸರ್ವಸ್ವ ಎಂದು ಹೇಳುತ್ತಾ ನಮ್ಮ ನಂಬಿಕೆಯನ್ನು ಹೇಳಿಕೊಳ್ಳಬೇಕು.
예, 아버지 어머님 은혜 진실로 감사드리며 하나님 아버지 어머니께서 세상 모든 만민에게 영광과 찬양을 받으시는 날이 속히 도래하기를 다시 한번 기도드리고 염원합니다.
ತಂದೆ ಮತ್ತು ತಾಯಿಯ ಕೃಪೆಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಮತ್ತು ತಂದೆ ದೇವರು ಮತ್ತು ತಾಯಿ ದೇವರು ಶೀಘ್ರದಲ್ಲೇ ಲೋಕದಿಂದ ಸ್ತುತಿಯನ್ನು ಸ್ವೀಕರಿಸಲಿ ಎಂದು ಶ್ರದ್ಧೆಯಿಂದ ಪ್ರಾರ್ಥಿಸುತ್ತೇನೆ. ಅಧಿಕ ಅನುಗ್ರಹವನ್ನು ಸ್ವೀಕರಿಸಿದ್ದೀರೆಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
예, 오늘 이 말씀 은혜 있길 바라면서 말씀 마치겠습니다. 감사합니다.
ಧನ್ಯವಾದಗಳು.